NEWS@9 ಸತ್ಯ ಸಂಗತಿಗಳ ಅನಾವರಣ. ಬಿಜೆಪಿ ಜೆಡಿಎಸ್ ನಾಯಕರು ಪಕ್ಷದಲ್ಲಿ ಮಾತ್ರ ಮೈತ್ರಿ ಮಾಡಿಕೊಳ್ಳದೆ ಸಲಿಂಗದಾಟದಲ್ಲೂ ಮೈತ್ರಿ ಮಾಡಿಕೊಂಡ ಹಾಗೆ ಕಾಣಿಸ್ತಾ ಇದೆ. ಛೀ, ಎಂಥ ನಾಚಿಕೆಗೇಡು ಅಲ್ವಾ? ರಾಜ್ಯದೆಲ್ಲೆಡೆ ಸೂರಜ್ ರೇವಣ್ಣನ ಸಲಿಂಗ ಕಾಮ ಪುರಾಣದ ಕೇಸ್ ಸದ್ದು ಮಾಡುತ್ತಿರುವ ಸಂದರ್ಭದಲ್ಲಿ ಇದೀಗ ಶೃಂಗೇರಿಯಂತಹ ಪವಿತ್ರ ಊರಲ್ಲಿ ಕೇಸರಿ ನಾಯಕನ ಸಲಿಂಗ ಕಾಮ ಪುರಾಣ ಹೊರಬಿದ್ದಿದೆ. ಎಸ್, ಹೌದು ವೀಕ್ಷಕರೇ, ಎಲ್ಲರ ಮುಂದೆ ನಾನೊಬ್ಬ ಜನನಾಯಕ ಅಂತ ಕರೆಸಿಕೊಳ್ಳುವ ಕೇಸರಿ ನಾಯಕನ ಕಾಮ ತೃಷೆಗೆ ಅಪ್ರಾಪ್ತ ಬಾಲಕರನ್ನ ಬಳಸಿಕೊಂಡಿರುವವನು ಇವನೇ ನೋಡಿ, ಶೃಂಗೇರಿ ಮಹಾನಾಯಕ ಹರೀಶ್ ಶೆಟ್ಟಿ. ಈತನ ಫೋಟೋಗಳನ್ನೊಮ್ಮೆ ನೋಡಿ. ಮಾಜಿ ಶಾಸಕರು, ಹಿಂದೂ ನಾಯಕರು, ಸ್ವಾಮೀಜಿಗಳ ಜೊತೆ ಫೋಟೋ ಬೇರೆ ಕೇಡು ಈತನಿಗೆ. ಸೂರಜ್ ರೇವಣ್ಣನನ್ನು ಮೀರಿಸಲು ಹೊರಟಿರುವ ಈ ಪಾಪಿ ವಿರುದ್ಧ ಪೊಲೀಸರು ಯಾವುದೇ ಕ್ರಮ ತೆಗೆದುಕೊಳ್ತಾ ಇಲ್ವಂತೆ. ಈತನ ಮೇಲೆ ಯಾಕೆ ಇಷ್ಟೊಂದು ಭಯ ಪೊಲೀಸ್ ಇಲಾಖೆಗೆ ಅಂತ ಗೊತ್ತಿಲ್ಲ. ಹಾಗಾದ್ರೆ ಈ ಎರಡು ಬಾಲಕರಿಗೆ ನ್ಯಾಯ ಕೊಡಿಸುವವರು ಯಾರು? ಪೊಲೀಸರ ಅನ್ಯಾಯ ಅಕ್ರಮದ ವಿರುದ್ಧ ಸಿಡಿದು ಈ ಲಫಂಗಾನನ್ನು ಹೆಡೆಮುರಿ ಕಟ್ಟಿ ಜೈಲಿಗೆ ಹಟ್ಟಿದ್ರೆ ನಿಜವಾಗಿಯೂ ನೊಂದ ಮನಸ್ಸಿಗೆ ನೆಮ್ಮದಿ ದೊರೆತು ಕಾನೂನಿನ ಮೇಲೆ ನಂಬಿಕೆ ಉಂಟಾಗುವುದರಲ್ಲಿ ಸಂಶಯವೇ ಇಲ್ಲ. ಅಷ್ಟಕ್ಕೂ ಏನೆಲ್ಲ ನಡೆದಿದೆ ಅಂತ ಅಪ್ರಾಪ್ತರು ಪ್ರಕರಣದ ಬಗ್ಗೆ ಹೇಳಿದ್ದಾರೆ, ನೀವೇ ನೋಡಿ.
ಹ್ಞೂ. ಎಂಥ ಹೆಸರು ನಿಮ್ಮದು ಪುಟ್ಟ?
ಶ್ರೀಶಾಂತ್.
ಮನೆಯಲ್ಲಿ?
ಕೆರೆದಂಡೆ.
ಕೆರೆದಂಡಲ್ಲ?
ಹಾಂ, ಅಲ್ಲಿ ಸಿದ್ಧಿವಿನಾಯಕ ಸ್ಟೋರ್ ಇದೆಯಲ್ಲ, ಅದ್ರ ಪಕ್ಕದಲ್ಲೊಂದು ಬಿಲ್ಡಿಂಗ್ ಇದೆ, ಅದ್ರ ಪಕ್ಕದಲ್ಲೊಂದು ಮನೆ ಇದೆ.
ಕೆರೆದಂಡಲ್ಲಿ ಇಲ್ಲ. ಹಾಂ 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 ಹಾಂ. ನಿಂದು?
ನನ್ನ ರಾಕೇಶ್ ಅಂತ ಹೆಸರು.
ಹ್ಞೂ.
ಮನೆಯಲ್ಲಿ ಹನುಮಂತ ನಗರದಲ್ಲಿ.
ಹನುಮಂತ ನಗರದಲ್ಲಿ ಮನೆನಾ?
ಹಾಂ.
ಹಾಂ. ಇವ್ರದ್ದು ಪರಿಚಯ ಇದೆಯಾ ಹರೀಶ್ ಶೆಟ್ಟಿದು?
ಹಾಂ, ಪರಿಚಯ.
ಹಾಂ, ಪರಿಚಯ ಇದೆ.
ಹೆಂಗೆ ಪರಿಚಯ?
ಅವಾಗ ಅವರು ಪಾರ್ಕಿಗೆಲ್ಲ ಕರಿತಿದ್ರು.
ಡ್ಯೂಟಿಗೆ?
ಡ್ಯೂಟಿಗೆಲ್ಲ ಸುಮ್ಮನೆ ಮಾತಾಡ್ಸ್ತಿದ್ರು ಫಸ್ಟಿಗೆ.
ಹಾಂ
ಆಮೇಲೆ ಸಿಗರೇಟ್ ತಗೊಂಬಾ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಿದ್ರು.
ಹಾಂ
ಸಿಗರೇಟ್ ತಂದು ಉಳ್ದಿದ್ದ ದುಡ್ಡು ಕೊಡ್ತಿದ್ರು ನಂಗೆ.
ಹಾಂ.
ದುಡ್ಡು ಕೊಟ್ಬಿಟ್ಟು ಹಂಗೆ ಇದು ಅಂತಂದರೆ ಈಗ ಕೈ ಹಾಕ್ಬಿಟ್ಟು ದುಡ್ಡಿನ ಆಸೆ ಎಲ್ಲ ತೋರಿಸ್ತಿದ್ರು.
ಹ್ಞೂ
ಮತ್ತು ಎಣ್ಣೆ ಕುಡಿ ಕುಡಿ ಅಂತ ಬಲವಂತ ಮಾಡ್ತಿದ್ರು ಸಖತ್ತು.
ಹ್ಞೂ
ಆಮೇಲೆ ಏನಾಗಲ್ಲ, ಇದು ಈ ವಿಷಯ ಯಾರಿಗೂ ಹೊರಗೆ ಹೋಗ್ಬಾರ್ದು ಅಂತಿದ್ರು.
ಹ್ಞೂ
ಆಮೇಲೆ ಗಾಂಜಾ ಹೊಡಿ ಹಂಗೆ ಹಿಂಗೆ ಅಂತೆಲ್ಲ ಫೋರ್ಸ್ ಮಾಡ್ತಿದ್ರು ಸಖತ್ತು.
ಹ್ಞೂ ಹ್ಞೂ
ಹೊರಗೆ ಹೋದರೆ ಮತ್ತೆ ನನ್ನ ಹೊಡಿತಾರೆ ಹೊಡಿತಾರೆ ಬಡಿತಾರೆ ಅಂತ ಹೆದರಿಸ್ತಿದ್ರು.
ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು ಸ್ವಲ್ಪ ಇನ್ನು ಹಂಗಂದ್ರೆ ಫೋನ್ ನಂಬರೆಲ್ಲ ತಗೊಂಡಿದ್ರು.
ಹ್ಞೂ.
ಬಾ ಬಾಯ್.
ಎಲ್ಲಿ ಕರ್ಕೊಂಡು ಹೋಗ್ತೀರಿ ನಿಮ್ಮನ್ನು?
ನಮ್ಮಲ್ಲಿ ಪಾರ್ಕ್ ಇದೆಯಲ್ಲ ಮೈದಾನ.
ಮೈದಾನದಲ್ಲಿ ಪಾರ್ಕ್ ಇದೆಯಲ್ಲ, ಹಾಂ, ಆಮೇಲೆ ಸಿಗರೇಟ್ ಹೊಡಿ ಅಂತ ಹೇಳಿ ಲಿಕ್ವಿಡ್ ಕಿಸ್ ಕೊಟ್ಟಿದ್ದು, ಅವರೇ ಹೊಡಿತಿದ್ರು ಸಿಗರೇಟ್.
ಪಬ್ಲಿಕ್ ಪಾರ್ಕ್ ಇತ್ತಲ್ಲ. ಎಂತ ಮಾಡ್ತಿದ್ರು? ಲಿಪ್ ಕಿಸ್ಸಾ?
ಲಿಪ್ ಕಿಸ್ ಮಾಡ್ತಿದ್ರು ಒಂದೇ ಸಿಗರೇಟಲ್ಲಿ.
ಮುಖ ಇದಕ್ಕೆ ತುಟಿಗೆ ತುಟಿ ಕಿಸ್ ಮಾಡ್ತಿದ್ರು.
ಹಾಂ, ಹೌದು ಸರ್.
ಹ್ಞೂ. ಆಮೇಲೆ
ಆಮೇಲೆ ಇದು ಎಲ್ಲ ಇದು ಮಾಡ್ತಿದ್ರು. ಹೀಪ್
ಹೇಳಿ, ತೊಂದರೆ ಇಲ್ಲ ಹೇಳಿ, ಏನು ಸತ್ಯ ಇದೆ, ಸತ್ಯ ವಿಚಾರ ಏನಿದೆ.
ಹೀಪು ಹಂಗೆ ಹಿಂಗೆ ಅಂತ.
ಬಾಯಿಗೆಲ್ಲ ಹಾಕಿದ್ರು.
ವೀಡಿಯೋ ಎಲ್ಲ ತೋರಿಸು ಅಂತ ಫೋನಲ್ಲಿ.
ಹೊಡೆದು ಕೊಡು ತೋರಿಸು ಅಂತ.
ಚಿಪ್ ಬೇಕಂತ ಅವನ ಪ್ಯಾಂಟ್ ಬಿಚ್ಚಿ.
ಹಾಂ, ಅಲ್ಲ ನಮ್ಮದು. ಹಾಂ, ನಮ್ಮದು ಅಷ್ಟೇ.
ಹ್ಞೂ, ನಿಮ್ಮದನ್ನು ಬಿಚ್ಚಿದ್ರು.
ಹಾಂ ಹಾಂ.
ಹಾಂ ಹ್ಞೂ. ಎಷ್ಟು ಸರಿ ಆಗಿದೆ ಇದು?
ಇದೊಂದು 2-3 ಸರಿ ಆಗಿದೆ.
2-3 ಸರಿ. ಯಾವಾಗ ಇದು, ಎಷ್ಟು ಟೈಮ್ ಆಗಿರ್ಬೋದಾಗಿ?
ಇದು ಸುಮಾರು ದಿನ ಆಗಿದೆ ಸರ್.
ಹಾಂ, ಇಷ್ಟು ದಿನ ಯಾಕೆ ನೀವು ಸುಮ್ಮನಿದ್ರಿ?
ನಮಗೆ ಹೆದರಿಕೆ ಆಗ್ತಿತ್ತು, ಹಂಗಾಗಿ ಮನೇಲೆಲ್ಲ ಏನಾನ ಆಗುತ್ತೆ, ಮತ್ತೆಲ್ಲ ಹೊರಗೆ ಬರುತ್ತೆ, ಮತ್ತು ನಮ್ಗೆ ಓದೋದು ಸರ್.
ಅವ್ರೇನಾರು ಹೆದರ್ಸಿದ್ರಾ ಹೊರಗಡೆ ಹೇಳಬೇಡಿ ಅಂತ?
ಹಾಂ, ಒಳಗಡೆ ಹೇಳ್ಬೇಡಿ ಅಂತ ಸುಮಾರು ಸರಿ ಹೇಳ್ತಿದ್ದೆ.
ಹಾಂ, ಹೇಳಿದರು.
ಎಲ್ಲ ಹೇಳಿದ್ರೆ ಮತ್ತೆ ಏನೋ ಎಜುಕೇಷನ್ ಪ್ರಾಬ್ಲಮ್ ಆಗುತ್ತೆ, ಮತ್ತು ಮನೇಲೆಲ್ಲ ಏನನ್ನ ಅವ್ರು ದೊಡ್ಡ ಡಾನಲ್ಲ ಶೃಂಗೇರಿಗೆ, ಹಂಗಾಗಿ ಏನನ್ನ ಸಾಯಿಸ್ತಾರೆ, ಹಂಗೆ ಹಿಂಗೆ ಭಯ ಸ್ವಲ್ಪ.
ಹಾಂ. ಹ್ಞೂ. ಈಗ ನಿಮಗೆ ಹೇಳೋದ್ರಿಂದ ಭಯ ಏನು? ನೀವು ಧೈರ್ಯದಲ್ಲಿ ಬಂದಿದ್ದೀರಿ, ನಾವೆಲ್ಲ ಸಪೋರ್ಟ್ ಮಾಡ್ತೀವಿ ಪತ್ರ.
ಹಾಂ, ಯಾಕಂದರೆ ಈಗ ನಂಗೆ ಸುಮಾರು ದಿನ ಮನೇಲೂ ಹಂಗೆ ಇದು ಮಾಡ್ತಾರೆ. ನಾನು ಸರಿ ಇದ್ದೆ 8ನೇ ಕ್ಲಾಸ್ ತನಕ, ಅವರೆಲ್ಲ ಸಿಗರೇಟು ಎಣ್ಣೆಲ್ಲ ಹೇಳ್ಕೊಟ್ಮೇಲೆ ನಾನು ಹಿಂಗಾಗಿದ್ದು.
ಹ್ಞೂ ಹ್ಞೂ
ಎಣ್ಣೆ ಕೊಡಿಸ್ತೀನಿ ಬಾ ಅಂತ ಹೇಳಿ ಕರೀತಿದ್ದರು, ಫ್ರೀ
ಮನೆಯಲ್ಲೂ ಅಷ್ಟೇ
ಹ್ಞೂ
ದುಡ್ಡಿನ ಆಸೆ ಎಲ್ಲ ತೋರಿಸ್ತಿದ್ರು ಸಖತ್.
ಆದಾಗ ಬಾ ಅಂತೆಲ್ಲ ಕರೀತಿದ್ದರು.
ಹ್ಞೂ
ಆಮೇಲೆ ಎಲ್ಲಿ ನಮಗೆ ಸಾಯಿಸ್ತಾರೆ ಅಂತ ಭಯದಲ್ಲಿ ನಾವು ಇಷ್ಟು ದಿನ ಹಂಗೆ ಹೇಳಿರಲಿಲ್ಲ, ಈಗ ಹೇಳ್ತಿದ್ವಿ.
ಹ್ಞೂ ಹ್ಞೂ. ನಿಮಗೆ ಯಾವುದೇ ಕಾರಣಕ್ಕೂ ನಿಮ್ಗಂದರೆ ಸಾಯಿಸ್ತೀವಿ ಅಂತ ಹೆದರಿಸಿದ್ದಾರೆ, ನಿಮಗೆ ರಕ್ಷಣೆ ಬೇಕು.
ಹ್ಞೂ
ಹಾಂ.
ಹ್ಞೂ, ರಕ್ಷಣೆ ಬೇಕು ಸರ್. ಕೈ ಮುಗ್ದು ಕೇಳ್ಕೊಂತಿದ್ವಿ ರಕ್ಷಣೆ.
ಹುಷಾರು.